ಕಣ್ಣಿದ್ದು ಕುರುಡರಾಗಬೇಡಿ, ಬಾಯಿದ್ದು ಮೂಕರಾಗಬೇಡಿ, ನಿಮ್ಮ ಹಕ್ಕನ್ನು ನೀವು ಚಲಾಯಿಸಿ. ನಮಸ್ಕಾರ ಹಾಗೂ ಸ್ವಾಗತ ಸ್ನೇಹಿತರೆ, golden time Kannada YouTube ಚಾನಲ್ಗೆ. ಸ್ನೇಹಿತರೆ, ವಾಸ್ತವ ಸಮಾಜದೊಳಗೆ ವ್ಯವಸ್ಥೆ ಎಷ್ಟೊಂದು ಹದಗೆಟ್ಟಿದೆ ಅಂತ ತಮಗೆಲ್ಲರಿಗೂ ಗೊತ್ತೇ ಇದೆ. ಉದಾಹರಣೆಗೆ ಹೇಳಬೇಕು ಅಂದರೆ ಗ್ರಾಮ ಪಂಚಾಯಿತಿ. ದೇಶದ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಒಂದಿಲ್ಲ ಒಂದು ಕೆಲಸಕ್ಕಾಗಿ ಲಂಚ ಕೊಡಲೇಬೇಕಾಗುತ್ತೆ. ರಾಜ್ಯ ಸರ್ಕಾರಗಳು ಗ್ರಾಮಗಳ ಅಭಿವೃದ್ಧಿಗಾಗಿ ಸಾಕಷ್ಟು ಯೋಜನೆಗಳನ್ನು ರೂಪಿಸಿ ಕೋಟಿ ಕೋಟಿ ಅನುದಾನ ಗ್ರಾಮಗಳ ಅಭಿವೃದ್ಧಿಗಾಗಿ ಕೊಡುತ್ತಾನೇ ಇರುತ್ತೆ. ಆದರೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಲ್ಪ ಸ್ವಲ್ಪ ಕೆಲಸ ಮಾಡಿ ಅಂದರೆ ಹಳೆ ಕಲ್ಲು ಹೊಸ ಬಿಲ್ಲು ಅಂತ ಸರ್ಕಾರದ ಅನುದಾನದ ಹಣನ ಲೂಟಿ ಹೊಡೆಯುತ್ತಿದ್ದಾರೆ. ವಿಷಯಕ್ಕೆ ಬರ್ತೀನಿ ಸ್ನೇಹಿತರೆ. ನಾ ಹೇಳೋಕ್ಕೆ ಏನು ಹೊರಟಿದ್ದೀನಿ ಅಂದರೆ, ಗ್ರಾಮ ಪಂಚಾಯಿತಿಯ ಚುನಾವಣೆಯ ಸಂದರ್ಭದಲ್ಲಿ ದಯವಿಟ್ಟು ನಿಮ್ಮ ಮತನ ಮಾರಾಟ ಮಾಡಬೇಡಿ. ಯಾಕಂದರೆ ನೀವು ಯಾರ ಹತ್ರ ಹಣ ಪಡೆದು ಮತ ಹಾಕ್ತಿರೋ ಆತ ಗೆದ್ದ ಮೇಲೆ ಯಾವ ಕೆಲಸನೂ ಮಾಡಲ್ಲ. ಆತನ ಉದ್ದೇಶ ಒಂದೇ ಇರುತ್ತೆ, ಬರೀ ಹಣ ಹಣ ಮಾಡೋದು. ಅದಕ್ಕಾಗಿಯೇ ಆತ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಹಣನ ಖರ್ಚು ಮಾಡ್ತಾನೆ. ನೀವು ಪ್ರಾಮಾಣಿಕವಾಗಿರಿ. ಒಬ್ಬ ಯೋಗ್ಯ ಅಭ್ಯರ್ಥಿನ ಪ್ರಾಮಾಣಿಕವಾಗಿ ಗೆಲ್ಲಿಸಿದರೆ ಆತ ಗೆದ್ದ ಮೇಲೆ ಕೆಲಸ ಮಾಡದಿದ್ದಾಗ ಆತನಿಗೆ ಪ್ರಶ್ನೆ ಮಾಡುವ ಧೈರ್ಯ ನಿಮಗೆ ಇರುತ್ತೆ. ಒಂದು ವೇಳೆ ಆತ ಕೊಡುವ ಹಣನ ಪಡೆದು ನಿಮ್ಮ ಮತನ ನೀವು ಮಾರ್ಕೊಂಡ್ರೆ ಆತ ಕೆಲಸ ಮಾಡದಿದ್ದಾಗ ಆತನನ್ನು ಪ್ರಶ್ನಿಸುವಂತಹ ಧೈರ್ಯ ಹಾಗೂ ಹಕ್ಕು ನಿಮ್ಗಳಿಗೆ ಇರಲ್ಲ. ಐದುನೂರು ಸಾವಿರ ರೂಪಾಯಿಗೆ ನಿಮ್ಮ ಮತನ ಮಾರಾಟ ಮಾಡ್ಕೋಬೇಡಿ. ನೀವು ಪ್ರಾಮಾಣಿಕರಾಗಿದ್ದರೆ ಯಾರನ್ನು ಬೇಕಾದರೂ ಎಲ್ಲಿ ಬೇಕಾದರೂ ಪ್ರಶ್ನೆ ಮಾಡಬಹುದು. ಆ ಧೈರ್ಯ, ಆ ಹಕ್ಕು ನಿಮಗೆ ಇರುತ್ತೆ. ಅದಕ್ಕೆ ಕಣ್ಣಿದ್ದು ಕುರುಡರಾಗಬಾರದು, ಬಾಯಿದ್ದು ಮೂಕರಾಗಬಾರದು ಅಂದರೆ ನೀವು ಪ್ರಾಮಾಣಿಕರಾಗಿರಿ. ವ್ಯವಸ್ಥೆ ಹಾಗೂ ನಿಮ್ಮನ್ನು ಆಳುವ ನಾಯಕರು ಕೂಡ ಬದಲಾಗ್ತಾರೆ, ನಿಮ್ಮ ಪ್ರತಿಯೊಂದು ಕೆಲಸನ ಮಾಡಿಕೊಡ್ತಾರೆ. ಏನಂತೀರ ಸ್ನೇಹಿತರೆ? ನಮಸ್ಕಾರ ಹಾಗೂ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.